ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೋಗಿದ್ಯಾರು, ಅಷ್ಟೇ ಅಲ್ಲದೆ 11ನೇ ವಾರದಲ್ಲಿ ಶಾಕಿಂಗ್ ಎಲಿಮಿನೇಷನ್ ಅಂತಲೇ ಹೇಳ್ಬೋದು. ಹೌದು, ಈ ವಾರ ಮನೆಯಿಂದ ಹೋಗ್ತಿರೋದು ಒಬ್ಬರಲ್ಲ, ಇಬ್ಬರು. ಅದು ಯಾಕೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಎಲ್ಲರೂ ಅಂದ್ಕೊಂಡಿದ್ದು ಒಂದು, ಆದರೆ ಆಗ್ತಿರೋದೇ ಒಂದು ಬಿಗ್ ಬಾಸ್ ಮನೆಯಲ್ಲಿ. ಅದು ಏನಂತ ನೋಡೋಣ ಬನ್ನಿ. ಅಷ್ಟೇ ಅಲ್ಲದೆ ವಾರದ ಕತೆ ಕಿಚನ್ ಜೊತೆಯಲ್ಲಿ ಇಬ್ಬರು ಸೇವ್ ಆಗಿದ್ದಾರೆ. ಫಸ್ಟ್ ಬಂದು ಹನುಮಂತ್ ಅವ್ರು ಸೇವ್ ಆಗಿದ್ದಾರೆ, ಸೆಕೆಂಡ್ ಬಂದು ತ್ರಿವಿಕ್ರಮ್ ಅವ್ರು ಸೇವ್ ಆಗಿದ್ದಾರೆ. ಆದರೆ ಈ ವಾರ ಎಲಿಮಿನೇಟ್ ಆಗಿದ್ದು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿನ್ನೆ ರಾತ್ರಿ 11:30ಗೆ ಒಂದು ಪೋಸ್ಟ್ ಹಾಕಿದ್ದೆ, ಅದ್ರ ಪ್ರಕಾರ ನೋಡಿರ್ಬೋದು ಆ ಪೋಸ್ಟ್ನ. ಆ ಪೋಸ್ಟ್ ನಾನು ನಿನ್ನೆ ಅಪ್ಡೇಟ್ ಮಾಡಿದ್ದ ಅದ್ರ ಬಗ್ಗೆ. ಆ ಏನು ವಿಷಯ ಅಂತ ಇವಾಗ ಹೇಳ್ತೀನಿ ಬನ್ನಿ. 11ನೇ ವಾರ ಬಿಗ್ ಬಾಸ್ ಮನೆ ಅಂತೂ ತುಂಬಾ ರೋಚಕವಾಗಿದೆ ಅಂತಲೇ ಹೇಳ್ಬೋದು. ನಾಮಿನೇಷನ್ ಪ್ರಕ್ರಿಯೆ ಎಷ್ಟು ರೋಚಕವಾಗಿದೆಯೋ ಹಾಗೆ ಎಲಿಮಿನೇಷನ್ ಪ್ರಕ್ರಿಯೆ ತುಂಬಾ ತುಂಬಾ ರೋಚಕವಾಗಿದೆ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ನಾಮಿನೇಷನ್ ಪ್ರಕ್ರಿಯೆ ಕಳೆದ ಸೀಸನ್ ಕಂಟೆಸ್ಟೆಂಟ್ ಬಂದು ನಾಮಿನೇಷನ್ ಪ್ರಕ್ರಿಯೆ ನಡೆಸ್ಕೊಟ್ರು. ಆದರೆ ಎಲಿಮಿನೇಷನ್ ಪ್ರಕ್ರಿಯೆ ಅಂತೂ ಇದಕ್ಕಿಂತ ಅಲ್ಟಿಮೇಟ್ ಇದೆ ಅಂತಲೇ ಹೇಳ್ಬೋದು. ಎಲ್ಲರೂ ಅಂದ್ಕೊಂಡಿದ್ರು ಆಗಿದ್ದೇ ಇನ್ನೊಂದು ಅಂತಲೇ ಹೇಳ್ಬೋದು. ಎಲ್ಲರೂ ಅಂದ್ಕೊಂಡಿದ್ರು ಚೈತ್ರ ಕುಂದಾಪುರ್ ಈ ವಾರ ಮನೆಗೆ ಹೋಗ್ತಾರೆ, ಇಲ್ಲಾಂದರೆ ಧನರಾಜ್ ಅವ್ರ ಮನೆಗೆ ಹೋಗ್ತಾರೆ ಅಂತೇಳಿ. ಆದರೆ ಶಾಕಿಂಗ್ ಏನಪ್ಪ ಅಂತಂದರೆ ಧನರಾಜ್ ಅವರು ಮನೆಗೆ ಹೋಗ್ತಿಲ್ಲ, ಚೈತ್ರ ಕುಂದಾಪುರ ಅವರು ಮನೆಗೆ ಹೋಗ್ತಿಲ್ಲ, ಇಬ್ಬರು ಸೇಫ್ ಆಗಿದ್ದಾರೆ. ಆದರೆ ಈ ವಾರ ಮನೆಗೆ ಹೋಗ್ತಿರೋದು ಏನಪ್ಪ ಅಂತಂದರೆ ಬರ್ಡೇ ಬಾಯ್ ಆಗಿರುವಂತಹ ನಿನ್ನೆ ಅಷ್ಟೇ ಅವ್ರು ಬರ್ಡೇ ಆಚರಿಸ್ಕೊಂಡ್ರು. ಶಿಶಿರ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಿದ್ದಾರೆ ಅಂತಲೇ ಹೇಳ್ಬೋದು, ಎಲಿಮಿನೇಟ್ ಆಗಿದ್ದಾರೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಏನಪ್ಪ ಅಂತಂದರೆ ಸುರೇಶ್ ಅವ್ರು ನಾನು ಈ ವಾರ ಹೋಗ್ತೀನಂತ ಅಂತಾರೆ, ಸೆಲ್ಫ್ ಎವಿಕ್ಟೆಡ್. ನನಗೆ ಹುಷಾರಿಲ್ಲ ಸರ್, ನನ್ನ ಕೈಗೆ ಆಗ್ತಿಲ್ಲ ಅಂತ ಹೇಳ್ತಾರೆ, ನನ್ನ ಕೈನ ಮುಂದುವರಿಯೋಕ್ಕಾಗಲ್ಲ ಅಂತೇಳಿ ಸುರೇಶ್ ಅವರು ಹೇಳ್ತಾರೆ. ಸುರೇಶ್ ಅವರು ಎಲಿಮಿನೇಟ್ ಆಗ್ತಿದ್ದಾರೆ. ಅಷ್ಟೇ ಅಲ್ಲದೆ ಈ ವಾರ ಇವ್ರ ಮನೆ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಇವ್ರು ಎಷ್ಟು ಸುದೀಪ್ ಅವ್ರು ಹೇಳ್ತಾರೆ, ಆದರೂ ಸುರೇಶ್ ಅವ್ರ ಮಾತು ಕೇಳಲ್ಲ, ನನಗೆ ಹೆಲ್ತ್ ಇಶ್ಯೂ ಇದೆ ಅಂತೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ಈ ವಾರ ಒಬ್ರನ್ನಲ್ಲ ಇಬ್ಬರನ್ನ ಕಳಿಸ್ತಾರೆ ಮನೆಗೆ. ಅದು ಬಂದು ಸುರೇಶ್ ಅವರು ಹಾಗೂ ಮತ್ತು ಶಿಶಿರ್ ಅವ್ರನ್ನ ಇಬ್ಬರನ್ನು ಕಳಿಸ್ತಾರೆ ಮನೆಗೆ ಅಂತಲೇ ಹೇಳ್ಬೋದು. ಈ ವಾರ ಇಬ್ಬರು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಆದರೆ ಪ್ರತಿ ವಾರ ಇದೇ ನಡೀತಾ ಹೋದರೆ, ಕಳೆದ ವಾರ ನಾಮಿನೇಷನ್ ಇರಲಿಲ್ಲ, ಅದು ಕಳೆದ ವಾರ ನಾಮಿನೇಷನ್ ಇರಲಿಲ್ಲ, ಅದು ಕಳೆದ ವಾರ ಸೆಲ್ಫ್ ಎವಿಕ್ಟೆಡ್ ಆಗೋದ್ರು ಶೋಭಾ ಅವರು, ಅವಾಗ ಎಲಿಮಿನೇಷನ್ ನಡೀಲಿಲ್ಲ, ಹೋದ ವಾರ ನೋ ಎಲಿಮಿನೇಷನ್ ವೀಕ್ ಇತ್ತು. ಪ್ರತಿ ಸಲ ಇದೇ ಆಗ್ತಾ ಹೋದರೆ ಸರಿ ಇರಲ್ಲ ಅಂತೇಳಿ ಕಿಚ್ಚ ಸುದೀಪ್ ಅವರು ಸುರೇಶ್ ಅವ್ರು ಹೋದರೆ ಹೋಗಲಿ, ಆದರೆ ಶಿಶಿರ್ ಅವ್ರನ್ನ ಈ ವಾರ ಮನೆಯಿಂದ ಹೊರಗಡೆ ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವರು ಡಬಲ್ ಎಲಿಮಿನೇಷನ್ ಮಾಡಿದ್ರು. ಪ್ರತಿ ಸಲ ಇದೇ ಆಗ್ತಾ ಹೋದರೆ ಅದು ನೋಡೋರಿಗೂ ಅಷ್ಟು ಚೆನ್ನಾಗಿ ಕಾಣಲ್ಲ ಅನ್ನೋದ್ರ ಅದೆಲ್ಲ ತಲೆಗಿಡ್ಕೊಂಡು ಬಿಗ್ ಬಾಸು ಈ ವಾರ ಸೆಲ್ಫ್ ಎವಿಕ್ಟೆಡ್ ಆಗಿರುವಂಥ ಸುರೇಶ್ ಅವರು ಮನೆಯಿಂದ ಹೊರಗೆ ಬಂದಿದ್ದಾರೆ. ಹಾಗೆ ಶಿಶಿರ್ ಅವರು ಕೂಡ ವೋಟಿಂಗ್ ಪ್ರಕಾರ ಶಿಶಿರ್ ಅತಿ ಹೆಚ್ಚು ಅತಿ ಕಡಿಮೆ ವೋಟ್ ಪಡ್ಕೊಂಡು ಶಿಶಿರ್ ಅವರು ಈ ವಾರ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಫೈರ್ ಬ್ರ್ಯಾಂಡ್ ಅಂತೂ ಈ ವಾರ ಎಲಿಮಿನೇಟ್ ಆಗಿಲ್ಲ, ಇವ್ರು ಸೇಫ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಫೈರ್ ಬ್ರ್ಯಾಂಡ್ ಸೇವ್ ಆಗಿದ್ದು ನಿಮಗೆ ಅನಿಸ್ತು? ಅಷ್ಟೇ ಅಲ್ಲ, ಬಿಗ್ ಬಾಸ್ ಇವ್ರನ್ನ ಫಿನಾಲೆ ಮಟ್ಟ ಹಿಡ್ಕೊಂಡು ಲಾಸ್ಟ್ ಮೂಮೆಂಟಾಗಿ ಇವ್ರ ಮನೆಗೆ ಕಳಿಸ್ತಾರೆ. ಇವ್ರು TRP material, ಇವರಂತೂ ಮನೆಗೆ ಹೋಗೋಕ್ಕಂತ ಚಾನ್ಸೇ ಇಲ್ಲ. ಚೈತ್ರ ಕುಂದಾಪುರ್ ಅವರು, ಚೈತ್ರ ಕುಂದಾಪುರ್ ಸೇಫ್ ಆಗಿದ್ದು ನಿಮಗೆ ಅನಿಸ್ತು? ಅಷ್ಟೇ ಅಲ್ಲದೆ ಶಿಶಿರ್ ಅವ್ರ ಮನೆಯಿಂದ ಹೊರಗಡೆ ಹೋಗ್ಬೇಕಿತ್ತ ಇಲ್ವಾ, ಇನ್ನೂ ಆಟ ಆಡಬೇಕಿತ್ತ? ಅಷ್ಟೇ ಅಲ್ಲದೆ ಸೆಲ್ಫ್ ಎವಿಕ್ಟೆಡ್ ಆಗಿರೋ ಸುರೇಶ್ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ಮರದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.